Audio Jungle.
ಹಾಸನ ನಗರದ ವಾರ್ಡ್ ನಂಬರ್ ಮೂವತ್ತರ ಮಿರ್ಜಾ ಮೊಹಲ್ಲಾದಲ್ಲಿ ಹಾಸನ ನಗರಸಭೆ ಅನುದಾನದ ಸುಮಾರು ಹದಿನಾರು ಲಕ್ಷ ವೆಚ್ಚದಲ್ಲಿ ಡ್ರೈನೇಜ್ ಮತ್ತು ಕಾಂಕ್ರೀಟ್ ರಸ್ತೆ ಕಾಮಗಾರಿ ವಕೀಲರು ಹಾಗೂ ನಗರಸಭೆ ಸದಸ್ಯರಾದ ಸಿ ಕ್ರಾಂತಿ ಪ್ರಸಾದ್ ತ್ಯಾಗಿರವರು ಗುದ್ದಲಿ ಪೂಜೆ ನೆರವೇರಿಸುವುದರ ಮೂಲಕ ಚಾಲನೆ ನೀಡಿದರು. ಹಾಸನ ನಗರದ ವಾರ್ಡ್ ನಂಬರ್ ಮೂವತ್ತರ ಮಿರ್ಜಾ ಮೊಹಲ್ಲಾದಲ್ಲಿ ಹಾಸನ ನಗರಸಭೆ ಅನುದಾನದ ಸುಮಾರು ಹದಿನಾರು ಲಕ್ಷ ವೆಚ್ಚದಲ್ಲಿ ಡ್ರೈನೇಜ್ ಮತ್ತು ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ವಕೀಲರು ಹಾಗೂ ನಗರಸಭೆ ಸದಸ್ಯರಾದ ಸಿ ಕ್ರಾಂತಿ ಪ್ರಸಾದ್ ತ್ಯಾಗಿರವರು ಗುದ್ದಲಿ ಪೂಜೆ ನೆರವೇರಿಸುವುದರ ಮೂಲಕ ಚಾಲನೆ ನೀಡಿದರು. ಗುಣಮಟ್ಟದ ಕಾಮಗಾರಿ ಮಾಡಲು ಸೂಚಿಸಿದರು. ಇದೇ ಸಂದರ್ಭದಲ್ಲಿ ಇದೇ ವೇಳೆ ಅಬ್ದುಲ್ ಮಹೀದ್, ಅಬೀದ್ ಇತರರು ಉಪಸ್ಥಿತರಿದ್ದರು.
ಹಾಸನ ನಗರದ ಮೂವತ್ತನೇ ವಾರ್ಡಿನ ಮಿರ್ಜಾ ಮೊಹಲ್ಲಾದಲ್ಲಿ ಸುಮಾರು ಹದಿನಾರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಗರಸಭಾ ವತಿಯಿಂದ ಹಾಗೂ ನಗರಸಭಾ ಅನುದಾನದಲ್ಲಿ ಆ, ಸುಮಾರು ಹದಿನಾರು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ರಸ್ತೆ ಮತ್ತು ಕಾಂಕ್ರೀಟ್ ರಸ್ತೆ ಮತ್ತು ಕಾಂಕ್ರೀಟು ಡ್ರೈನನ್ನು ಕಾಮಗಾರಿಗೆ ಈ ದಿನ ನಗರದ ಮುಖಂಡರಾದ ಅಬ್ದುಲ್ ಮಜೀದ್ ರವರು ಹಾಗೂ ಹಬೀಬುಲ್ಲಾರವರು, ಸಂತೋಷ್ ಅವರು ಹಾಗೂ ಎಲ್ಲ ಆ, ಜಮ್ಶೀದ್ ಅಣ್ಣ ಮತ್ತು ಸಾದಿಕ್ ಅಣ್ಣರವರ ಸಮ್ಮುಖದಲ್ಲಿ ಈ ಕಾಮಗಾರಿಗೆ ಚಾಲನೆ ನೀಡ್ತಿದ್ದೀವಿ. ದಯಮಾಡಿ ನಗರದ ಮುಖಂಡರಾದ ಅಬ್ದುಲ್ ಮಜೀದ್ ರವರು ಈ ಕಾಮಗಾರಿಗೆ ಚಾಲನೆ ನೀಡಬೇಕು ಅಂತ ಅವರಲ್ಲಿ ಕಳಕಳಿಯಿಂದ ಆ, ಮನವಿ ಮಾಡ್ತಾರೆ.
Srinivas, T V forty six Malenadu news, Hassan.